ಸೊ ಮಚಾಸ್, ಎಲ್ರಿಗೂ ಶುಭ ಮುಂಜಾನೆ. Welcome to my new vlog. ನೆನ್ನೆ ಧರ್ಮಸ್ಥಳದಲ್ಲಿ ಇಸ್ಕೊಂಡಿದ್ದ ಬ್ರಷು ನೆನ್ನೆ ಬ್ಯಾಗಲ್ಲಿ ಕಾಣಿಸಿಲ್ಲ. ಅದಕ್ಕೆ ಇವಾಗ ಬ್ರಷ್ ಮಾಡಲಿಕ್ಕೆ ಹುಡುಕ್ತಾ ಇರ್ಬೇಕಾದ್ರೆ ಅಮ್ಮಂಗೆ ಹೇಳಿದ್ದೆ. ಅಮ್ಮ ಒಂದು ತರ್ತಾ ಇದ್ದಾರೆ ಈ ಕಡೆ. ನಾನೆಲ್ಲ ವೆಯ್ಟ್ ಮಾಡಬೇಕು.
ಎರಡು ತಗೊಂಡು
ಜಾಸ್ತಿ ಐತೆ. ನಾನು ಬರೀ ಬ್ರಷು ಮತ್ತು ಬಟ್ಟೆ ತರ್ತಾರೆ ಅನ್ಕೊಂಡಿದ್ದೆ, ಸ್ವಲ್ಪ ಜಾಸ್ತಿನೇ ಐಟಮ್ ತಂದಿದ್ದಾರೆ. ನಾನು ಧರ್ಮಸ್ಥಳಕ್ಕೆ ಹೋಗಕ್ಕೆ ಒಂದು ದಿವಸ ಮುಂಚೆ ಹೇಳಿದ್ದೆ, ಈ ಶರ್ಟು, ಈ ಪ್ಯಾಂಟು ಮತ್ತು ಒಂದು ಪಂಚೆ ಸೇರಿಸ್ಬಿಟ್ಟು ಎರಡು ದಿನದ ಔಟ್ಫಿಟ್ಟು ಅಂತ. ಇದು ಮೂರು ದಿನದ ಔಟ್ಫಿಟ್ ಹೋಗ್ಬಿಟ್ಟಿದೆ. ನಮ್ಮಮ್ಮ ಬಟ್ಟೆಗಳ ಜೊತೆ ಬ್ರಷ್ ತಂದಿದ್ದಾರೆ, ಆದರೆ ಇವೆರಡು ನಂದಲ್ಲ. ಸೊ ಹೊಸದು ಇಸ್ಕೊಳ್ಬೇಕು ಮತ್ತೆ. ಆಂಟಿ, ಬ್ರಷ್ ತಂದು. ಓಕೆ, ಪೆಪ್ಸೋಡೆಂಟ್ದು ಈ ಬ್ರಷ್ ಯಾಕೆ ತಗೊಂಡೆ ಅಂದರೆ, ಈ ಥರ ಸಿಂಗಲ್ ಕೋಡಲ್ಲಿರೋ ಕಲರು ನಮ್ಮ ಹತ್ರ ಯಾವ ಬ್ರಷು ಇಲ್ಲ. ಆ ಲೆಕ್ಕಕ್ಕೆ ಇದು ನಂದು ಅಂತ ಈಸಿಯಾಗಿ ಗೊತ್ತಾಗುತ್ತೆ. ಮಚಾಸ್, ಬೆಳಗ್ಗೆ ಎಂಟೂವರೆಯಿಂದ ನೋಡ್ತಾ ಇದ್ದೀನಿ, ಯಾಕಂದರೆ ಅವಾಗಲೇ ಎದ್ದಿದ್ದು ನಾನು. ಕರೆಂಟೇ ಇಲ್ಲ ಮನೇಲಿ. ಮಚಾಸ್, ಈ ಒಬ್ಬೊಟ್ಟನ್ನೇ ರಾತ್ರಿ ತಿನ್ನಬೇಕಾಗಿತ್ತು, ಆದರೆ ಇವಾಗಲೇ ಜಾಸ್ತಿ ಸ್ಮೆಲ್ ಹೊಡಿಯೋಕ್ಕೆ ಸ್ಟಾರ್ಟ್ ಆಗ್ತೈತೆ. ಅದಕ್ಕೆ ನಾಯಿಗಳಿಗಾದ್ರೂ ಹಾಕೋಣ ಅಂತ ಇಲ್ಲಿ ಕೀನಿ. ಇವಾಗ ಇನ್ಸ್ಟಾಗ್ರಾಮಲ್ಲಿ Nithya Shree ಅಂತ ಒಬ್ರು ಇದ್ದಾರೆ, ಅವ್ರು ಕೂಡ ನಂತರನೇ ಸ್ವಲ್ಪ vlogs ಮಾಡ್ತಾ ಇರ್ತಾರೆ. ಅವ್ರು ಇವತ್ತು Bro Zone ಬರ್ತಾವ್ರೆ, ಅವ್ರನ್ನ ಮೀಟ್ ಆಗಬೇಕಾಗಿತ್ತು. ಆದರೆ ಅದಕ್ಕೂ ಮುಂಚೆ ಮಮ್ಮಿ ಕಡೆಯಿಂದ ಒಂದು ಸ್ವಲ್ಪ ಕೆಲಸ ಇದೆ, ಅದನ್ನ ಮಾಡೋಕ್ಕೆ ಗಾಡಿ ಬೇಕು. ಇವಾಗ ಗಾಡಿ ತಗೊಂಡೋಗಿ ಒಳಗಡೆ ಹೋಗ್ತಾ ಇದೀನಿ. ಅಷ್ಟು ಬೆಳೆದ್ಬಿಟ್ಟು ಅವನು
ಹಾ, ಇನ್ನೇನ್ ಮತ್ತೆ ಎಷ್ಟೊತ್ತಾಗುತ್ತೆ ಬರೋಕ್ಕೆ ಮತ್ತೆ?
ಹತ್ತಿನ ಒಂದು ಅರ್ಧ ಗಂಟೆ.
ಹಾ ಸರಿ ಆಯ್ತು, ಅಂಗಡಿ ಹತ್ರ ಇಟ್ಕೊಂಡು ನಾನು ಫೋನ್ ಮಾಡ್ತೀನಿ, ಅವಾಗ ತಗೊಂಡೋಗಿ.
ಹ್ಞೂ ಸರಿ. ಅಜ್ಜಿ ಎಲ್ಗೋ ಹೋಗ್ತೈತೆ. ಅಜ್ಜಿ ಎಲ್ಗೆ ಹೋಗ್ತೈತಮ್ಮ? ಹಾಂ, ಗೊತ್ತಾಯ್ತು ಗೊತ್ತಾಯ್ತು, ನಾನು ಮಾಡ್ತೀನಿ, ಬಾ ಹೋಗೋಣ. ಹಾಕಿ, ನೀವೆಲ್ಲ ಇರೋದು?
ನಾನು ಇಲ್ಲೇ ಬ್ರೋ, ಅಲ್ಸೂರ್ ಹತ್ರ.
ಅಲ್ಸೂರಿಂದ ಎಲ್ಲಿಗೆ ಬಂದಿದ್ದೀರಾ?
ಅಲ್ಲಿ ಫಿಲಿಮ್ ನೋಡೋಣ ಅಂತ ಬಂದಿದ್ದು, ಡಿ ಜೆ ಟಿಲ್ಲು.
ಓ, ಎರಡನೇ ಭಾಗ ಬಿಟ್ಟವರಲ್ಲ. Okay okay okay.
ತಲೆ ಏನಕ್ಕೆ ಅಷ್ಟು ಗಾಯ ಆಗಿದೆ ಅದು?
ತಲೆಗೆ
ಗಾಯ ಏನಕ್ಕೆ ಆಗಿದೆ ನಿಮಗೆ?
ಅದು ಗೊತ್ತಿಲ್ಲ.
ಪಕ್ಕನ್ ಬಾ ಬಿಟ್ರೆ ಬಿರಿಯಾನಿ ಬಿರಿಯಾನಿ.
ಏ ಇಲ್ಲ, ಅವರೇ ಹೇಳ್ತಾರ ತಲೆ ಕೊಬ್ಬರಿ ಎಣ್ಣೆ ಹಾಕು ಅಂತ ಹೇಳ್ತಾರೆ ಆ ಕಡೆ ಗುಂಡು.
ಎಲ್ಲ ಹರಳೆಣ್ಣೆನ ರಾತ್ರಿ ಹಚ್ಬೇಕು, ಹಚ್ಕೊಂಡ್ ಮಲಕ್ಕೋ. ನೀವು ವಿಡಿಯೋದಲ್ಲಿ ಬರ್ತೀರಾ, ಕವರ್ ಆಗ್ತೀರಾ.
ಏ ಸರಿ ಸರಿ, thanks. Okay okay, coming. ಈ ಹೆಲ್ಮೆಟ್ಟು ನಮ್ಮ ಅಜ್ಜಿಗೆ, ನನ್ನ ಹತ್ರ ಇನ್ನೊಂದು ಹೆಲ್ಮೆಟ್ ಅದೇ ಆಲ್ರೆಡಿ.
ಚೆನ್ನಾಗಿದ್ದೀರಾ ನೀವು? ಚೆನ್ನಾಗಿದ್ದೀರಾ? ನಮ್ಮ
ಮೊಮ್ಮಗ.
ಎಲ್ಲ ಚೆನ್ನಾಗದ.
ಓಹ್, ನಮ್ಮ ಅಜ್ಜಿಗೆ ತಿಂಗಳಿಗೆ ಆರು ಸಾವಿರ ಬರೀ ಮೆಡಿಕಲ್ ಬಿಲ್ಲೇ ಹೋಗುತ್ತೆ. ನಮ್ಮ ತಾತಂಗೆ ಐದು ಸಾವಿರ ಪ್ರತಿ ತಿಂಗಳು. ಹಿಂಗೆ ಖರ್ಚು ಮಾಡ್ತಾರೆ, ಕಾಸು ಕೊಡೋರು ಯಾರು? ಹಾಂ, ನಮ್ಮ ಅಜ್ಜಿ ಸ್ವಲ್ಪ ಪಾಸ್ಬುಕ್ನ ಎಂಟ್ರಿ ಮಾಡಿಸ್ಕೊಳಕ್ ಬಂದದೆ, ನಾನು ಜೊತೆಲಿ ಬಂದಿದ್ದೀನಿ. ಇಲ್ಲ, ನಾನು ಮಾಡ್ಕೊಂಡು ಬಂದು ನಾನು ಮಮ್ಮಿನ ಕರ್ಕೊಂಬರ್ತೀನಿ, ಏನೋ ಕೆಲಸ ಹೆಲ್ಮೆಟ್ ಕೊಟ್ಟಿರ್ತೀಯ?
ಎಲ್ಲಿ ಆಗೋಗುತ್ತೆ ಇವಾಗ? ನಾನಿಲ್ಲಿ ನಮ್ಮ ಅಜ್ಜಿನ ಕರ್ಕೊಂಡು ಬಂದ್ರೆ ಲಕ್ಕಿಲಿ ಇವತ್ತು ಇವನು ಇಲ್ಲ ಅವನೇ. ಮಚ, ಹಾಯ್ ಮಚ್ಚ.
ನೀನೇನ ಫೋನ್ ಮಾಡಿದ್ದು?
ನಾನು ಫೋನ್ ಮಾಡಿಲ್ಲ. ಸರಿ, ಹುಷಾರ್ ಮಚ್ಚ, ಬಾಯ್ ಬಾಯ್. ಇವ್ರು ಬಂದು ನನ್ನ ಫ್ರೆಂಡ್ ಅವರ ಅಜ್ಜಿ. ಹೇಗಿದ್ರ ಅಜ್ಜಿ?
ಚೆನ್ನಾಗಿದ್ದೀನಪ್ಪ.
ತುಂಬಾ ದಿವಸ ಆಯ್ತು ನೋಡಿ.
ಹೌದು, ಬ್ಯಾಂಕಿಗೆ ನನ್ಗೊಬ್ಳಿಗೆ ಬರೋಕ್ಕಾಗಲ್ಲ, ಮೈಯೆಲ್ಲ ತಿರುಗಾಡ್ತದೆ. ಇವತ್ತು ರಜೆ ಇದೆಯಲ್ಲ, ಅದಕ್ಕೆ ಅವನ್ನ ಕರ್ಕೊಂಡು.
ಸರಿ ಅಜ್ಜಿ, ಬರ್ತೀನಿ.
ಆಯ್ತು.
ಆ ಅಜ್ಜಿ ಬಂದು ನನ್ನ ಫ್ರೆಂಡ್ಗೆ ಅವರೇ ಎಲ್ಲ mother, grand father, grand mother ಸ್ಕೂಲಿಂದಾನು. ಸರಿ,
ನೀನು ನನ್ನ
ಬಾಯ್ ಬಾಯ್, ಬರ್ತೀನಿ ಆಮೇಲೆ ಬರ್ತೀನಿ, ಹೋಗಿರು. ಅಮ್ಮ, ಮಾ, ಮಮ್ಮಿ, ಏ ಸೌಂಡ್ ಇಲ್ಲ. ಮಮ್ಮಿ ಮನೇಲಿ ಅರೇಂಜ್ಮೆಂಟ್ ಮಾಡ್ತೈತೆ, ಅದಕ್ಕೆ ನಾನು ಸೌಂಡೇ ಕೇಳಿಸಿಲ್ಲ.
ಮಾಡ್ಬೋದು ಅಲ್ಲಿಗೆ.
ಫಿಟ್ ಮಾಡಿದ್ರೆ ನಾವು ಹೆಂಗಿಂದ ಎತ್ಕೊಳೋದು?
ಇಲ್ಲಿ ಚಿಕ್ಕದಾಗಿ ಇಟ್ಟಿರೋ ಇಕ್ಕೋದು ಅಷ್ಟೇ.
ಏನು ಸೋಪಿಕ್ಕದು?
ಇಲ್ಲಿ ಮಳೆ ಹೊಡೆದ್ಬಿಟ್ಟು ಒಂದು ಸ್ಕ್ರೂ ಫಿಟ್ ಮಾಡ್ಕೊಬೋದು.
ಓನರ್ ಬರ್ತಾರೆ ಆಮೇಲೆ.
ಬಂದ್ಮೇಲೆ ನೋಡ್ಕೊಂಡು.
ನಮ್ಮ ಮಮ್ಮಿದು ಬ್ಯಾಂಕಲ್ಲಿ ಏನೋ ಟ್ರಾನ್ಸಾಕ್ಷನ್ ಏನೋ ಎರರ್ ಆಗ್ತಿದೆ ಅಂತ ಬ್ಯಾಂಕ್ ಹತ್ರ ಬಂದಿದ್ದೀವಿ. ಇದೇನಜ್ಜಿ ಕಾಲು ಸೂಪು ನೋಡಿ ಮಚ್ಚಸ್, ಮಟನ್ನು ಕಾಲು ಸೂಪು. ಮೊನ್ನೆ ಹೊಸ್ತ್ರೋಡ್ಕೋ ದಿನ ನಾನೆಲ್ಲ ದೇವಸ್ಥಾನ ದರ್ಶನ ಮಾಡ್ಬೇಕಾದ್ರೆ ಇಲ್ಲೆಲ್ಲ ಹಾ ಅದೇ ಅದೇ ಅದ್ರದ್ದೇ ಇವೆಲ್ಲ ತಾನೇ.
ಇವತ್ತು ಮಾಡಿರೋದು ಇವತ್ತು ವಾರ ಯಾವುದು?
ಇವತ್ತು ಶುಕ್ರವಾರ.
ಮತ್ತೀಗ?
ಹ್ಮ್ ಆ ದಿನ ನಾನು ಆ ಕಡೆ ದೇವಸ್ಥಾನ ದರ್ಶನ ಮಾಡ್ತಾರೆ, ಇಲ್ಲೆಲ್ಲ ಮೀಲ್ಸ್ ಮಾಡ್ತಾ ಇದ್ರು. ನನಗೋಸ್ಕರ ಇಕ್ಕಿರೋ ಭಾಗನ ಫ್ರಿಜಲ್ಲಿ ಇಕ್ಕಿದ್ರು, ಇವಾಗ ಈಚೆ ಬಂದು ತಗೊಂಡ್ ಬಂದು ಇಕ್ಕೋರು ನನಗೆ.
ಅದನ್ನ ಇಟ್ಬಿಟ್ಟ ಕಣಪ್ಪ.
ಇವಾಗ ನಮ್ಮ ಅಜ್ಜಿ ಮನೇಲಿ ಗಾಡಿ ಕೀ ಒಂದು ತಗೊಂಡಿದ್ದೀನಿ, ಜೊತೆಗೆ ಎರಡು ಹೆಲ್ಮೆಟ್ ಎತ್ತಾಕೊಂಡಿದ್ದೀನಿ. ಇವಾಗ Bro Zone ಕಡೆ ಹೋಗಬೇಕು. ಸೊ ಕರೆಂಟ್ಲಿ ಇವಾಗ Bro Zoneಗೆ ಎಂಟ್ರಿ ಇದೆ. ಈ ಕಡೆ ಒಬ್ರು ಇದ್ದಾರೆ ಅಂತ ಹೇಳೋದ್ನಲ್ಲ ಆಗಲೇ. ಇವಾಗ ಕಾಣಿಸ್ತೈತೆ, ಆಗಲೇ ಬೆಳ್ ಬೆಳ್ಳಗೆ ಕಾಣಿಸ್ತಾ ಇತ್ತು, ಲೆನ್ಸ್ ಎಫೆಕ್ಟ್. ಸೊ ಇವರು ನಿತ್ಯಶ್ರೀ ಅಂತ ಮಂಡ್ಯದಿಂದ ಬಂದಿರೋದು. ಮಂಡ್ಯಲ್ಲಿ ಎಲ್ಲಿರೋದು?
ಮಂಡ್ಯ.
ಮಂಡ್ಯ. ಇವ್ರು ಅವ್ರ ಮಮ್ಮಿ. ನಮಸ್ಕಾರ ಆಂಟಿ. ಹಾಂ, ಮತ್ತೆ ಹೇಳಿ ಮತ್ತೆ ಹೇಳಿ.
ನಮ್ಮ ಮಂಡ್ಯದಲ್ಲಿ ಫೇಮಸ್ ಇವರು ತೇಜಸ್ ತೇಜಸ್ ಅಂತ ಹೇಳ್ತಾ ಇರ್ತಾರೆ.
ಟೈಮ್ ಮಚ್ಚ ಇಲ್ಲಿ ಬಂದಾಗ ಫಸ್ಟ್ ಟೈಮ್ ಬೇರೆ ಬೇರೆ ಥರ ಔಟ್ಫಿಟ್ಗಳೆಲ್ಲ ನೋಡ್ತಾ ಇದ್ದೆ. ಅವಾಗೆ ಚೆನ್ನಾಗಿತ್ತು ಅಂತ ಒಂದು ವಿಡಿಯೋ ಮಾಡಾಕ್ತೆ, ಹಿಟ್ಟಾಗೋಯ್ತು. ನನ್ನ ಬಿಟ್ಟಿಲ್ಲ ಅವರು, ನಾನು ಅವ್ರನ್ನ ಬಿಟ್ಟಿಲ್ಲ ಅಷ್ಟೇ.
ಡೈಲಿ ವ್ಲಾಗ್ ಮಾಡ್ತೀರಾ?
ಹೌದು, ಯೂಟ್ಯೂಬ್ಗೆ.
ಮಾನಿಟೈಸೇಷನ್ ಆಯ್ತಾ?
ಹ್ಞೂ
ಇದು ಆಯ್ತಾ?
ಇದ್ರದ್ದು ಮಾನಿಟೈಸೇಷನ್ ಸ್ಟಾರ್ಟ್ ಆಗಿದೆ, ಆದರೆ ವ್ಯೂಸ್ ಬೇಕು.
ಡೈಲಿ ಕನ್ಸಿಸ್ಟೆನ್ಸಿ ಇರುತ್ತೆ.
ಡನ್ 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 ಇವಾಗ ಎಂಟ್ರಿ ಮಾಡಿ. ಸೊ ಮುನ್ನೂರ ಅರವತ್ತು ರೂಪಾಯಿ ಮಚಾಸ್. ಈ Bro Zoneಗೆ ಪ್ರಮೋಷನ್ ವಿಡಿಯೋ ಮಾಡೋಕ್ಕೆ ಬಂದಿದ್ರು ಪಾಪ.
ಅದನ್ನು ಹೇಳ್ತೀರಾ?
ಇನ್ನೇನು ಓನರ್ ಇರಲಿಲ್ಲ, ಜನರ ಅವೈಲಬಿಲಿಟಿ ಸ್ವಲ್ಪ ಕಮ್ಮಿ ಇತ್ತು. ನಾಳೆ ಓನರ್ ಬರ್ತಾರೆ ಅಂತ ಇವಾಗ ಮತ್ತೆ ರಿಟರ್ನ್ ಮಾಡ್ತಾವ್ರೆ.
ಮಾಡ್ಲಾ?
ಹಾಂ, ಮಾಡಿ ಮಾಡಿ ಮಾಡಿ.
ಪ್ರೂಫ್ ಇರ್ಲಿ ಬಿಡಿ.
ನಿಮ್ಮ ಅಕೌಂಟಿಂದ ಹೋಗುತ್ತಾ, ಮಮ್ಮಿ ಅಕೌಂಟಿಂದ ಹೋಗುತ್ತಾ?
ಅವಳ್ದು.
<laughs>
ಪ್ರಮೋಷನ್ ದುಡ್ಡಲ್ಲಿ ಹಿಂಗ್ ಬರುತ್ತೆ ಹಿಂಗ್ ಹೋಗುತ್ತೆ ಅಷ್ಟೇ.
ಮಂಡ್ಯದಿಂದ ಅಲ್ವಾ ಹೋಗುತ್ತೆ. ಬೈ. ಸೊ ಇವಾಗ ಹೋಗ್ತಾ ಇರೋರು ನಾಳೆ ಬೆಳಗ್ಗೆ ಬರ್ತಾರೆ ಇದೇ ಅಂಗಡಿ ಪ್ರಮೋಷನ್ಗೆ ಅಂತ ನಾನೇನೋ ಪ್ಲ್ಯಾನ್ ಹಾಕ್ಸಿದ್ದೆ. ಎನಿವೇಸ್, ಹೌದಣ್ಣ, Bro Zoneಗ ವಿಡಿಯೋ ಮಾಡೋಕ್ಕೆ ಇವರು ಬಂದಿದ್ರು, ಹೊರಟ್ರು. ಸರಿ ಅಣ್ಣ. ಅಣ್ಣ ಬರುತ್ತೆ, ಪಕ್ಕ ಬರ್ತಾರೆ.
ನಮ್ದು ವಿಡಿಯೋ ಬರೋದಲ್ವಾ?
Bye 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 bye. So ಅವರಲ್ಲಿ ಹೊರಟ್ರು, ಅಲ್ಲಿ ಲಗ್ಗೆರೆಗೆಲ್ಲ ಓಡ್ತಾವ್ರು ಇವಾಗ. ನಾಳೆ ಬರ್ತಾರೆ. ಇವಾಗ ನಾನು ಇನ್ನೊಂದು ಜಾಗಕ್ಕೆ ಹೋಗ್ಬೇಕು. ನಾನು ಮನೆಗೆ ಹೋಗ್ತಾ ಇದ್ದೆ ಮಚಾಸ್, ಆದರೆ ಆನ್ the way ಇದೊಂದು ಕಾಣಿಸ್ತು ಅಂತ ಬಂದೆ. ಏಣ್ಣ ಇದ್ರ ಹೆಸರು? ರೋಸ್ ಬೇರೆ. ಎಷ್ಟಣ್ಣ ಒಂದು? ಒಂದು ಕೊಡಿ. ರೋಸ್ ಮಿಲ್ಕ್ ಅಂತ ಇದು. ಈ ರೋಸ್ ಮಿಲ್ಕ್ ಮಚಾಸ್ ಒಂದು ರೋಸ್ ವಾಟ್ರು, ಒಂದು ರೂಅಫ್ಜಾ, ಆಮೇಲೆ ತುಳಸಿ ಸೀಡ್ಸು ಮತ್ತು ಇನ್ನು ಕೆಲವು ಸೀಡ್ಸ್ಗಳು ಹಾಕ್ತಾರೆ ಬರಲ್ವಾ, ಆದ್ರೆ ಟೇಸ್ಟ್ ಸ್ವಲ್ಪ ಲೈಟ್ ಮಿಲ್ಕ್ ಹಾಕ್ದಂಗೆ ಇದೆ. ಪೇಮೆಂಟ್ ಆಗಿದೆ ಅಣ್ಣ? ಸ್ಟಾರ್ಟ್ ಆಯ್ತು ನೋಡು, ಬಂದಿದ ತಕ್ಷಣ ಜಂಪ್ ಮಾಡ್ತಾವಳೆ. ಕುಳೌನ್ ಓ ಓ ಓ ಓ ಕುಳ ನೋಡ, ಇಕ್ರಿದ್ದೆ ಇದು ಎಂಜಿಲಿ ಎಂಜಿಲಿ ಆಗ್ತಾವಳೆ ಇವಳು. ಇವಳ ಹೆಸರು ಜುಮ್ಮಿ. ಈ ಜುಮ್ಮಿ ಒಬ್ಳೆ ನಾನು ಹೆಂಗಿದ್ರು ಕೇರ್ ಮಾಡೋದು. ಅಲ್ಲಿದ್ದ ನೋಡು, ಅವನ ಹೆಸರು ಬ್ಲ್ಯಾಕಿ. ನಾನು ಬನ್ನಿ ಬಿಟ್ಟಿನ ಏನೂ ಕೇರ್ ಮಾಡ್ತಾ ಇಲ್ಲ, ಲೆಕ್ಕಕ್ಕಿರಲಿ ಅಂತ ಬಾಲ ಅಲ್ಲಾಡಿಸ್ತವನೆ. ಹತ್ರ ಹೋದ್ರೆ ಇನ್ನೂ ಅಲ್ಲಾಡಿಸ್ತಾನೆ ನೋಡಿ. ಹತ್ರ ಬಂದು ಎದೊಳ್ತಾನೂ ಇಲ್ಲ. ಹ್ಞೂ ಅವರಿಬ್ರು ಒಂದು ಕಡೆ ಬಿಟ್ಟರೆ ಈ ಕಡೆ ಇನ್ನೊಬ್ಬ ಗುಂಡ. ಇವನು ಇವರಿಬ್ರಿಗೂ ಒಂಥರ ಸೆಂಟ್ರಲ್ಲಿ ಕರೆದ್ರೆ ಬರ್ತಾನೆ ಗುಂಡ. ಪಾಪ ವಯಸ್ಸಾಗೋಯ್ತು ಗುಂಡಂಗೆ. Good bye good bye good bye. ಮನೇಲಿರೋ ಕೆಲವು ಐಟಮ್ಗಳನ್ನ ಸಾಕ್ಸೋಕ್ಕೆ ಟಾಟಾ ಎ ಸಿ ಕೂಡ ಬಂದಿದೆ. ಮ ನೇರಳೆ ಮರ ಏನಾಯ್ತು?
ಒಣಗೈತೆ, ಒಣಗೈತೆ.
ಹಾಂ ಅಪ್ಪ, ಅಷ್ಟು ಕಷ್ಟಪಟ್ಟು ತೆಗೆದು ಹಾಕಿದ್ದೆ ನಾನು.
ಅಷ್ಟು ಬೇಗ ಚಿಗುರುತ್ತಲ್ಲ.
ಹಾಂ ಚಿಗುರುತ್ತಾ ಹೋಗ್ತಾ ಒಳ್ಳೆ ಒಣಗೋಗ್ಬಿಟ್ಟೈತಲ್ಲ. ಒಂದು ಎರಡು ಮೂರು ನಾಲ್ಕು, ಈ ನಾಲ್ಕು ಚೀಲಕ್ಕೂ ತುಂಬುತ್ತೆ. ಇದು ಎಷ್ಟೋ ವರ್ಷದಿಂದ ಇರೋ ರಾಗಿ, ರಾಗಿ ಚೀಲಕ್ಕೆ ಹೋಗ್ತೈತೆ. ಏ ಪರವಾಗಿಲ್ಲ,
ಎರಡು ಸಾವಿರದ ಹದಿನೇಳ
ನಾನು ಹುಷಾರು ಜಾಸ್ತಿ ಕಣ ವ್ಯವಹಾರಗಳಲ್ಲಿ.
ಏಳು ವರ್ಷಕ್ಕೆ
ಇನ್ಯಾವ್ದು ಐತರ್ದ
ಡ್ಯಾಡಿಗೂ ಬಡ್ಡಿ ಕೊಟ್ಟಿದ್ದೀನೋ.
ಎಷ್ಟಾಗಿ ಡ್ಯಾಡಿಗೆ ಸ್ಕ್ರಾಚ್ ಮಾಡಿ ಏನಾದರೆ ಎಲ್ಲ ಪೇಮೆಂಟ್ ಕ್ಲಿಯರ್ ಅಂದ್ಬಿಟ್ಟು ಇದನ್ನು ಪೇ ಮಾಡಿಲ್ಲ. ಡ್ಯಾಡಿ ಡ್ಯಾಡಿ
ಅದು ಇದ್ದೇ ತೋರಿಸ್ತೀನಿ ಬಿಡಿ ನಿಮಗೆ.
ನೀನು ನಾಲ್ಕು ಸಾವಿರದ ಐನೂರ ತೊಂಬತ್ತು ರೂಪಾಯಿ ಕಟ್ಬೇಕು ನನಗೆ. ಇಲ್ಲ ಡ್ಯಾಡಿ ಕೊಡ್ತಾಯಿತ್ತು, ಕುಡಿ ಕಟ್ತಾ ಇದ್ದೆ ಅವಾಗ ಅವಾಗ ಖರ್ಚಿಗೆ ಅಂತ ಇಸ್ಕ ಬೇಕಾದಾಗ ಫಂಕ್ಷನ್ಗೆ ಹೋಗಿದ್ದಾಗ ಎಲ್ಲ. ಎರಡು ಸಾವಿರದ ಹದಿನೇಳು ಹತ್ತೊಂಬತ್ತು ಇರ್ತದೆ, ಎರಡು ಸಾವಿರದ ಹದಿನಾರು. ಹ್ಞೂ ಬಿಡು, ಯಾವಾಗ ಖರ್ಚು ಮಾಡಿ ರಾಯಲಾಗ ನಾನು.
ಹಲೋ.
ಕ್ಲಾಸ್ ನೋಡು ಹಿಂದಗಡೆ, ಅದು ತೆಗಿಬೇಡ.
ಸೊ ಇಷ್ಟೊತ್ತವರೆಗೂ ಸ್ಟಾರ್ಟ್ ಮಾಡಿ ಇಲ್ಲಿವರೆಗೂ ನಾವು ಇದೊಂದು ತಂದಿದ್ದೀವಿ. ಜೊತೆಗೆ ಇವಳೊಬ್ಳು ಇಲ್ಲಿ ಬಂದವಳೆ. ಜುಮೆ ಜಂಪ್ ಮಾಡ್ತೀಯಾ? ಹ್ಞೂ, ನಿಂಗೆ ಜಂಪ್ ಬರಲ್ಲ, ಸ್ಲೋ ಮೂಮೆಂಟ್ ಎಲ್ಲ ಇವಳ್ದು. ನಾನು ಟಾಟಾ ಎ ಸಿ ಓಡಿಸಿ ವರ್ಷಗಳೇ ಆಯಿತು ಮಚಾಸ್. ಇವಾಗ ಓಡ್ಸೋಣ ಅಂದರೂ ಕೀ ಕೊಡಲ್ಲ ಅಂತಾರೆ. ಗಾಡಿ ಬೇರೆ ಹೋಗುತ್ತಲ್ವ, ಅದಕ್ಕೆ. ಬಂತು ಮಚಾಸ್ ಒಂದು ಐಟಮು. ಅಯ್ಯೋ ಅಯ್ಯೋ ಅಯ್ಯೋ, ಹಾಂ ಡನ್. ಇವಾಗ ಅಲ್ಲಿಂದ ಮಂಚ ಒಂದು ಬರ್ತಿದೆ ಕೆಳಗಡೆ, ಇಲ್ಲಿಗೆ ಬರ್ತದೆ. ಓಹೋ, ಆ ಕೈ ಹಿಡ್ಕೊಂಡಿದಾರಲ್ಲ ಅವನ ಹೆಸರು ಮನೋಜ್ ಅಂತ. ಸೊ ಇವಾಗ ಈ ಗಾಡಿ ಓನರ್ ಬಂದ್ಬಿಟ್ಟು ಬಾಬು ಅಂತ. ಅಣ್ಣ ಸ್ವಲ್ಪ ಈ ಕಡೆ ತಿರುಗಿ ಅಣ್ಣ. ಮಾರ್ಕೆಟೆಲ್ಲ ಸ್ವಲ್ಪ ಪಾಪ್ಯುಲರ್ ಮಚಾಸ್ ಇವರು, ಪಾಪ ವೀಡಿಯೋಗೆಲ್ಲ ಸ್ವಲ್ಪ ನಾಚಿಕೆ ಪಡ್ತಾರೆ ಅಷ್ಟೇ. ಹಿಡ್ಕಂದ ಹಿಡ್ಕಂದ ಕಮಾನ್ ಕಮಾನ್. ಹಾಂ ಸರಿ ಮಚ್ಚ, ಅಲ್ಲಿಂದ ಬಂದಿದ್ದೀವ ನನ್ನ ಹಾಸಿದ್ರೆ ಆಟೋಮೆಟಿಕ್ ಬೆಡ್ ಆಗೋಯ್ತು. ಏನು ಮಾಡೋಣ, ಅವ್ರು ಬಂದು ಕಾಲಕ್ಕವರೆಗೂ ಬಿದ್ಕೊಂಡ. ಬಿಸಿಲು ಕೂಡ ಜಾಸ್ತಿ ಐತೆ ಮಚಾಸ್. ಇಲ್ಲಿ ಬಿದ್ಕೊಂಡಿರ್ಬೇಕಾದ್ರೆ ಅಲ್ಲಿ ಕಾಣಿಸ್ತವನೆ ನೋಡಿ ಮಚಾಸ್, ಗುಂಡ ಸೀಕ್ರೆಟಾಗಿ ಮೇಲೋಗ್ಬಿಟ್ಟವನೆ. ಏ ಗುಂಡ ಬಾಯ್ಲಿ, ಕೆಳಗೆ ಬಾರೋ, ಬಾಯ್ಲಿ ಗುಂಡ, ಗುಂಡ ಕಮಾನ್. ಪರವಾಗಿಲ್ಲ, ಮಾತಿಗೆ ಬೆಲೆ ಕೊಟ್ಟ ಮಚಾಸ್. ಅವ್ನಿಗೆ ಆಮೇಲೆ ಒಂದು ಬಿಸ್ಕೆಟ್ ಹಾಕಬೇಕು. ಇವಳೆಲ್ಲೋದ್ಲು? ಇವಳು ಇವಾಗ ಸೀಕ್ರೆಟಾಗಿ ಮೇಲಕ್ಕೆ ಹೋಗ್ತಾಳೆ. ಜುಮೆ ಕಮ್ ಡೌನ್, ಇಂಗ್ಲೀಷ್ ಬರಲ್ಲ, ಕೆಳಗೆ ಬಾಯ್ಲಿ ಬಾಯ್ಲಿ ಜುಮೆ ಬಾಯ್ಲಿ. ಹಾಂ ಬಾ. ಏನೋ ಒಂದು ನಾಯಿಗಿಂತ ಒಂದು ನಾಯಿಗಿಂತ ಸ್ವಲ್ಪ ಎಫೆಕ್ಟಿವ್ ಆಗಿ ಹೇಳ್ಬೇಕು, ಆವಾಗಲೇ ಬರೋದು. ಗುಂಡ ಏಯ್ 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 ಹೋಗ್ ತಗ ತಗೊಳಕ್ಕೆ ಹಿಂದೆ ಬಂದ ನೋಡ್ತಿಲ್ಲ. ಸ್ಕೂಲಲ್ಲಿದ್ದಾಗ ನಂಗೆ ಹೊಟ್ಟೆ ಹಸಿದಾಗೆಲ್ಲ ಪಾರ್ಲೆಜಿ ಬಿಸ್ಕೆಟ್ ತಗೊಂತ ಇದ್ದ. ನೀವು ಒಂದು ಎರಡು ನಿಮಿಷ ಸುಮ್ಮನೆ ಇದ್ರೆ ನಾನೇನೋ ಒಂದು ಹೇಳ್ತೀನಪ್ಪ. ಏ ಬ್ಲ್ಯಾಕಿ, ಏಯ್ ನೀನು ಸುಮ್ಮನೆ ಇರೇ ಜುಮ್ಮೆ, ಒಂದು ನಿಮಿಷ ಇರೆ. ಕಂಪೇರ್ ಮಾಡಿದ್ರೆ ಇವನೇ ಇವನ್ ಟೆಕ್ಸ್ಚರ್ ಏನಿದೆ ಅದು ಸ್ಮೂತಾಗಿದೆ, ಆದರೆ ಇವಳು ಬಿಡಲ್ಲ, ಎಲ್ಲಾದರೂ ಅಲ್ಲೇ ಬರ್ತಾಳೆ. ಇವಾಗ ಇವಳಿಗೂ ಮತ್ತು ಈ ವೈಟ್ ನಾಯಿಗೂ ಆಗಲ್ಲ ಮಚಾಸ್. ಏಯ್ ಸುಮ್ಮನೆ ಇರಲಿ, ನನ್ನ ಮೇಲೆ ಜಗಳ ಬೇಡ ನೀನು. ಪ್ರೆಸೆಂಟ್ಲಿ ಇಷ್ಟು ಪ್ರಾಡಕ್ಟ್ ಲೋಡ್ ಆಗಿದೆ. ಸೆಂಟ್ರ್ ಇನ್ನೊಂದು ಇನ್ಸ್ಟಾಲ್ ಆಗುತ್ತೆ, ಅದಾದಮೇಲೆ ಆ ಮನೆಗೆ ಹೋಗುತ್ತೆ ಎಲ್ಲ. ಓಕೆ ಮಚಾಸ್, ಈ ಹೆಲ್ಮೆಟ್ ಕಾಣಿಸ್ತೈತಲ್ಲ, ಇದು ಪುಷ್ಪ ಫಿಲಮಿಂದ ಇನ್ಸ್ಪೈರ್ ಆದಂಗದೆ. ಅರ್ಥ ಆಗಿದ್ರೆ ಕಮೆಂಟ್ ಮಾಡಿ ನೋಡೋಣ. ಸೊ ನನಗೆ ಚರ್ಬಿ ಮೇಲೆ ಚಾಲೆಂಜ್ ಮಾಡೋದು ಎಳೆಯೋಕ್ಕೆ.
ಇವಾಗ ಮಾಡಲ್ಲ, ಆಮೇಲೆ ಮಾಡ್ತೀನಿ, ಕಟ್ ಮಾಡೋ. ಪರವಾಗಿಲ್ಲ ಮಚಾಸ್, ನಮ್ಮ ಅಣ್ಣ ಹೇಳ್ದವನೇ ರೆಕಾರ್ಡ್ ಮಾಡೋಣ. ಕಿತ್ತೋಗಿರೋ ಫೋನ್ ಕರೆಕ್ಟಾಗಿ ಹ್ಯಾಂಗ್ ಆಗೋಗ್ಬಿಡುತ್ತೆ. ಆದ್ರು ನಮ್ಮಣ್ಣ ನನಗಿಂತ ಎರಡು ವರ್ಷ ಸುಮ್ಮನೆ ನಾನು ಬೆಳೆದಿರೋದು. ಇದನ್ನು ತಳ್ಳಿ ತಳ್ಳಿ ನನ್ನ ಕೈ ಸ್ವಲ್ಪ ಹೆಂಗಾಗ್ಬಿಡೈತೆ ನೋಡಿ ಮಚಾಸ್. ಇದಕ್ಕೆ ಕಾರಣ ಈ ಗೇಟು, ಒಂದು ಕೈಯೆಲ್ಲ ಕೆಂಪಗಾಗ್ಬಿಟ್ಟೈತೆ. ಸೊ ಆ ಎಕ್ಸ್ಟ್ರಾ ಐಟಮ್ ಬಂದ್ಬಿಟ್ಟು ಈ ಫ್ರಿಜ್ಜೆ. ಇವಾಗ ಎಷ್ಟು ಐಟಮ್ನ ನಾವು ಹೊಸ ಮನೆಗೆ ಶಿಫ್ಟ್ ಮಾಡಬೇಕು. ಸೊ ಐಟಮ್ಗಳು ಒಂದೊಂದೇ ಬರ್ತಾವೆ. ಇವಾಗ ಹಿಂಗೆ ಕಾಣಿಸ್ತಿರೋ ಮನೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬಿಡಿ ಮಚಾಸ್, ಮನೇಲಿ ಸ್ವಲ್ಪ ರೈಸ್ ಆಗ್ತವ್ರೆ. ಹೆಂಗಿದ್ರು ಮನೆ ಮನೆ ಥರನೇ ಇರ್ತದೆ. ಇವಾಗ ನಾನು ನಮ್ಮ ಬೆಳಗ್ಗೆ ತಗೊಂಡಿರೋ ಈ ಹೆಲ್ಮೆಟ್ನ ಹಿಂದಿರುಗಿಸಲು ಹೊರಟಿರುವೆ.
ಮಂದಿಗೆ ಬೇಗ ಹೋಗಿ.
ಅಯ್ಯೋ ಅಯ್ಯೋ, ಸರಿ ಅಣ್ಣ, thanks ಅಣ್ಣ.
ಬರೀ ವಿಡಿಯೋದಲ್ಲೇ ಇರು.
ಆಗೋಯ್ತು ಆಗೋಯ್ತು, ವಿಡಿಯೋ ಆಗೋಯ್ತು. ಅವ್ರ ಹೆಸರು ಸಲ್ಮಾ ಅಂತ ಮಚಾಸ್. ಅವ್ರಿಗೆ ಸ್ವಲ್ಪ ನಾಚಿಕೆ ಜಾಸ್ತಿ. ಸೊ ಸಾಕನ್ಸುತ್ತೆ ಇಷ್ಟೊತ್ತಿಗೆ. ಯಾ- ಇಲ್ಲಿವರೆಗೂ ಇನ್ನ ವಿಡಿಯೋ ಇಲ್ಲಿಗೆ ನಾನು ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿನಿ. ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ. ಏ ಕಟ್ಟಾಗ.